ನಮಸ್ಕಾರ, ನನ್ನ ಹೆಸರು ಅಜಯ್ ಅಂತ, Sri BioAesthetics ಕಂಪ್ನಿಯಿಂದ ಬಂದಿದ್ದೀನಿ. ನಾನು ಈಗ ಅಂದಿನಾಳ ಗ್ರಾಮದಲ್ಲಿದ್ದೀನಿ, ಶಿಡ್ಲಘಟ್ಟ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ. ನಂದನ ಅವ್ರ ತೋಟದಲ್ಲೇ ಇರೋ ಗುಲಾಬಿ ತೋಟದಲ್ಲಿದ್ದೀನಿ. ನಮ್ಮ Sri Bio ಕಂಪ್ನಿದು MSK use ಮಾಡಿದ್ದಾರೆ ಇವರು. ಅವ್ರನ್ನೇ ಕೇಳೋಣ ಯಾವ ಥರ ಇದೆ ನಮ್ಮ ಶ್ರೀ MSK result ಯಾವ ಥರ ಇದೆ ಅಂತ ಅವ್ರನ್ನೇ ಕೇಳೋಣ. ಸರ್ ಹೇಳಿ.
ಸರ್, MSK spray ಮಾಡಿದಾಗಿನಿಂದ ಒಳ್ಳೆ ಕಲರ್ ಬಂದಿದೆ, ಒಳ್ಳೆ ಶೈನಿಂಗ್ ಇದೆ, ಒಳ್ಳೆ ಇದು ರೋಸ್ ಎಲ್ಲ ಒಳ್ಳೆ ಕಲ್ಲರು ಶೈನಿಂಗು ಒಳ್ಳೆ ಆಮೇಲೆ ಸೈಜ್ ಬಂದಿದೆ ಸರ್. ಒಳ್ಳೆ ನಾನು 1 ಎಕರೆ ಹಾಕಿದ್ದೀನಿ ರೋಸು, ಓಕೆನಾ. 2 ಟೈಮ್ಸ್ ಬಿಟ್ಟಿದ್ದೀನಿ ಸರ್. 2 ಟೈಮ್ಸ್ ಸ್ಪ್ರೇ ಮಾಡ್ದಾನಿಂಕ ಆಮೇಲೆ ಇದನ್ನ ಡ್ರಿಪ್ಪಲ್ಲಿ ಬಿಡಿ ಅಂತ ಹೇಳಿದ್ರು. ನಾವು ಇನ್ನೂ ಡ್ರಿಪ್ಪಲ್ಲಿ ಏನೋ ಬಿಟ್ಟಿಲ್ಲ, ಡ್ರಿಪ್ಪಲ್ಲಿ ಬಿಡೋಣ ಅಂತ ಇನ್ನು ನೆಕ್ಸ್ಟ್ ಟೈಮ್ ಡ್ರಿಪ್ಪಲ್ಲಿ ಕಲೆಕ್ಟ್ ಮಾಡ್ತೀವಿ ಸರ್.
ಓವರಾಲ್ ಚೆನ್ನಾಗಿದೆ ರಿಸಲ್ಟು, ಎಲ್ಲ ರೈತರು ಯೂಸ್ ಮಾಡ್ಬೋದು ಸರ್.
ಇದೆ ಚೆನ್ನಾಗಿದೆ ಸರ್, ಮಾಡ್ಬೋದು. ಅದಕ್ಕೆ ನಾನು ಬರ್ತಾರೆ ಕಸ್ಟಮರ್ಗೆಲ್ಲ ಹೇಳ್ತಾ ಇದ್ದೀನಿ, ಓಕೆನಾ. ಸ್ಪ್ರೇ ಚೆನ್ನಾಗಿ ಮಾಡ್ಬೋದು ಸರ್. ಸ್ಪ್ರೇ ಮಾಡಿದಾಗ ಒಳ್ಳೆ ಸೈಜು ಒಳ್ಳೆ ಶೈನಿಂಗು ಸೂಪರ್ ಬಂದಿದೆ ಸರ್.
ಸರಿ sir, thank you sir.
Thank you.